ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ಸತಿ ಬ್ಯಾಂಗ್ಳೂರ್ ಸೌತ್ ಪನಗಮಾರನಹಳ್ಳಿಗೆ ನಾನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಇರುವಂಥ ವಿಚಾರಗಳನ್ನ ನಾನು ತಿಳಿಸ್ತೀನಿ. ಭಾಳ ಸುಂದರವಾಗಿದೆ ಜಾಗ, ಆದರೆ ಇನ್ನೂ ಏನಿದೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ ಈ ಸಂಚಿಕೆಯಲ್ಲಿ. ಕೊನೆ ಗಂಟ ನೋಡಿ, ಮಿಸ್ ಮಾಡ್ದೇ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಭಯಂಕರವಾದಂಥ ವಿಚಾರಗಳನ್ನ ಹೇಳ್ತೀನಿ. ಅಂದರೆ ಬ್ಯೂಟಿಫುಲ್, ನೀವು ತಿಳ್ಕೊಬೇಕಾಗಿರುವಂಥ ವಿಚಾರಗಳನ್ನ ನಾನು ತಂದ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನು ನಿಮಗೆ ಆದರೆ ನೋಡಿ, ಇಲ್ಲಿ ನಾವು ಮೇನ್ ರೋಡಿಗೆ ಬರ್ತೀವಿ. ಮೇನ್ ರೋಡ್ ಥರ ಅದಕ್ಕೆ ಬರ್ತೀವಿ. ಇಲ್ಲಿಂದ ರೈಟ್ ಸೈಡ್ಗೆ ಹೋಗ್ತೀವಿ. ಇದು ಹಳ್ಳಿ ಹಳ್ಳಿ ಥರ ಇದೆ. ಇಲ್ಲಿಂದ ನಾವು ಸ್ವಲ್ಪ ದೂರ ಹೋಗಿ ರೈಟ್ ಸೈಡ್ ತಿರ್ಗಿ ಹೋಗ್ಬೇಕು. ಹಳ್ಳಿ ಒಳಗಡೆ ಇದೀವಿ, ಒಳ್ಳೆ ವಾತಾವರಣ. ಮುದ್ದಯ್ಯನಪಾಳ್ಯದಲ್ಲಿ ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ. ರೂಮ್ಗಳು ಸ್ವಲ್ಪ ವಿಸ್ತಾರವಾಗಿದೆ, ಹಾಲು ಸ್ವಲ್ಪ ದೊಡ್ಡದಾಗಿದೆ ನಾನು ಕಂಡಂಗೆ. ಕಿಚನ್ನು ಒಂಥರ ಬೇರೆ ಥರ ಇದೆ. ಕಿಚನ್ ವಾಸ್ಕಲ್ ಬಂದು, ವಾಸ್ಕಲ್ ಅಂತೀನಿ, ಅದೇನು ಸಜ್ಜ ಇಕ್ತೀವಲ್ಲ ನಾವು ಗ್ಯಾಸ್ ಸ್ಟವ್ ಎಲ್ಲ ಇಕ್ಕೋದಕ್ಕೆ, ಸ್ವಲ್ಪ ಚಿಕ್ಕದಾಗಿದೆ ಅನಿಸುತ್ತೆ ಬೇರೆದನ್ನ ಕಂಪೇರ್ ಮಾಡಿದ್ರೆ. ಬಟ್ ಗಾಳಿ ವಿಚಾರದಲ್ಲಿ, ಸೆಕ್ಯೂರಿಟಿ ವಿಚಾರದಲ್ಲಿ ಮತ್ತು ಮೆಟೀರಿಯಲ್ಸ್ ವಿಚಾರದಲ್ಲಿ ಯಾವುದು ಮಾತಾಡೋಂಗೆ ಇಲ್ಲ, ದೂಸರ ಮಾತೇ ಇಲ್ಲ. ಎಲ್ಲ ಭಾಳ ಚೆನ್ನಾಗಿದೆ ನೋಡಿ. ಅದು ಕಾಣಿಸ್ತಾ ಇದೆ ಆ ಕಡೆ ಸೈಡ್, ರೈಟ್ ಸೈಡಲ್ಲಿ ಇದೆ. ಇಲ್ಲಿ ಬಿಲ್ಡಿಂಗ್ ಕಾಣಿಸ್ತಾ ಇದೆ, ಅಲ್ಲೇ ಇರೋದು Punugamaranahalli ಅಂತ. Punugamaranahalli ಇದು ಹಳ್ಳಿ ವಾತಾವರಣ. ಟೋಟಲ್ ನಾವು ಒಂದು 15, ತಿರ್ಗಾ ಒಳಗಡೆ ಒಂದು 6 ಕಿಲೋಮೀಟರ್ ಬಂದೆ ನಾನು. 6.6 ಕಿಲೋಮೀಟರ್ಸ್ ಬಂದೆ. ಸೊ ಒಂದು 21 ಅನ್ಕೊಳ್ಳಿ, 21 ಕಿಲೋಮೀಟ್ರ್ ಪ್ಲಸ್ ಅಲ್ಲಿಂದ ಒಂದು 3 ಕಿಲೋಮೀಟ್ರ್, ಸೊ 25 ಕಿಲೋಮೀಟ್ರ್ ಒಳಗಡೆನೆ ಎಲ್ಲ ಇದೆ. ಫಾರಮ್ ಎಲ್ಲ ಇದೆ. Every one is eligible. ಅಂದರೆ ಎಸ್ಪೆಷಲಿ ಅವರು ಬ್ಯಾಂಗ್ಳೂರಲ್ಲಿ ವಾಸವಾಗಿರ್ಬೇಕು. 5 ವರ್ಷ ಅವ್ರು ವಾಸವಾಗಿರೋದಕ್ಕೆ ವಾಸವಿ ದೃಢೀಕರಣ ಪತ್ರವನ್ನು ಮಾಡಿಕೊಂಡು, ಡೊಮೆಸೈಲ್ ಸರ್ಟಿಫಿಕೇಟ್ ಮಾಡಿಕೊಂಡು, ರೇಷನ್ ಕಾರ್ಡ್ ಇದ್ದು ಅಪ್ಲೈ ಮಾಡ್ಬೋದು. ಇಲ್ಲ, ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬೋದು ನೋಡ್ರಿ.
ಇನ್ನೊಂಚೂರು ಸ್ಟ್ರೈಟ್ ಅಂತ ಮೇಡಮ್ ಹೇಳಿದ್ರು, ಇನ್ನೊಂಚೂರು ಸ್ಟ್ರೈಟು ಹೋಗಿ ಶ್ರೀ ಚೌಡೇಶ್ವರಿ ಫಾರಂ ನರ್ಸರಿ ಅಂತ ನೋಡಿ, ಯಾವುದೋ ಒಂದು ಫಾರಂ ಇದೆ, ಡೆವಲಪ್ ಆಗಿರೋದು ಜಾಗ ರೀ. ಪ್ರಶಾಂತವಾಗೈತೆ ರೀ ವಿಚಾರ ಅಷ್ಟೇ. ಇದು ಇಲ್ಲಿಂದ ನಾವು ಮೋಸ್ಟ್ಲಿ ಏನ ಇಲ್ಲಿ ಕುಂಬಳಗೋಡು, ಇಲ್ಲಿ ರೈಟ್ ಹೋಗ್ಬೇಕು. ಕುಂಬಳಗೋಡು ಪೊಲೀಸ್ ಸ್ಟೇಷನ್ ಏರಿಯಾ ಇದು, ಬಾರ್ಡರ್ ಲಿಮಿಟ್ಸ್ ಎಂಡ್ಸ್. ಓಹೋ, ಹಂಗೆ ಕುಂಬಳಗೋಡಿಗೆ ಪೊಲೀಸ್ ಸ್ಟೇಷನ್ ಇದು ಲಿಮಿಟೇಷನ್ ಕಟ್ ಆಗುತ್ತೆ, ಇದು ಬೇರೆ ಬರುತ್ತೆ ನೋಡಿ. ಅದು ತೋರಿಸಿ, ನೀವು ಬೈ ವಾಕ್ ಅಂತ ಹಾಕಿದ್ರೆ ಅದಕ್ಕೆ ಆ ಥರ ಬರ್ತಾ ಇರೋದು. ಬೈ ವೆಹಿಕಲ್ ಅಂತ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿಂದ ನಾವು ಸ್ಟ್ರೈಟ್ ಹೋದ್ರೆ ಆ ಜಾಗಕ್ಕೆ ಹೋಗ್ತೀವಿ. ಅವರು ಲೊಕೇಶನ್ ಹಾಕೊಂಡಾಗ ಬೈ ವಾಕ್ ಅಂತ ಹಾಕೊಂಡಿದ್ದಾರೆ. ಸೊ ಅದು 32 ನಿಮಿಷ ತೋರಿಸ್ಬೇಕು. ವಾಕ್ ಅಲ್ಲ, ಬೈ ವೆಹಿಕಲ್ ಅಂತ ಹಾಕಿದ್ರೆ ಬಹಳ ಕಡಿಮೆ ತೋರಿಸೋದು, ಬರೀ 3 ಕಿಲೋಮೀಟರ್ ಇರೋದು. ಸೊ ಏನಂತ ದೂರ ಏನಿಲ್ಲ. ನಾನು ಫಾಸ್ಟಾಗಿ ಓಡಿಸಲ್ಲ, ನಾನು ಓಡಿಸೋದೇ ಇಷ್ಟೇ ಸ್ಪೀಡು. ಪಕ್ಕದಲ್ಲೆಲ್ಲ ಫಾರಮ್ ನರ್ಸರಿ ಎಲ್ಲ ಇದೆ, ಭಾಳ ಚೆನ್ನಾಗಿದೆ. ಎಲ್ಲ ಒಳ್ಳೆ ಒಳ್ಳೆ ಗಿಡಗಳಿವೆ. ಎಷ್ಟು ದೊಡ್ಡ ಫಾರಮ್ ಇದೆ. ಗಿಡಗಳು ಸಾಕೋದು ಅಂತ ಅಂದ್ರೆ ಅಷ್ಟು ಸುಲಭ ಅಲ್ಲ ಸುಮ್ಮನೆ, ಅದನ್ನು ಒಂದು ಕಲೆ, ಅದರಲ್ಲಿರೋ ಮಜಾನೇ ಬೇರೆ. ಎಷ್ಟು ಚೆನ್ನಾಗಿದೆ ಗಿಡಗಳು ನರ್ಸರಿ. ಸ್ವಚ್ಛವಾಗಿ ಏನು ದಿನ ಬೆಳಗಾದ್ರೆ ಅವರು ತೆಂಗಿನ ಗಿಡಗಳು ಹೆಂಗೈತೆ, ಎಷ್ಟು ಕ್ಲೀನ್ ಆಗಿರುತ್ತೆ ಲೆಕ್ಕ ಹಾಕೊಳ್ಳಿ. ಇಲ್ಲಿ ಆಕ್ಸಿಜನ್ ಲೆಕ್ಕ ಹಾಕುವ. ನಾವು ಅದೇ ಸಿಟಿನಲ್ಲಿದ್ದು ಕಲ್ಮಶವಾದಂತಹ ವಾತಾವರಣದಲ್ಲಿ ಆರೋಗ್ಯ ಕೆಡಿಸ್ಕೊಂಡ್ರೆ ಇನ್ನೇನಾಗುತ್ತೆ. ಇಲ್ಲಿ ಒಬ್ರದ್ದಾದ್ರೂ ಹಾರನ್ ಸೌಂಡ್ ಐತೆ ಅಂದ್ರೆ ನೋಡಿ ಹೆಂಗೈತೆ ನೋಡಿ. ಎರಡೆರಡು ಕಡೆ ಬರೀ ಫಾರಂ ಐತೆ ರೀ, ದೊಡ್ಡ ದೊಡ್ಡ ಫಾರಂ ಐತೆ ನೋಡಿ, ಕಾಣಿಸ್ತಾ ಇದೆ ನೋಡಿ. ಇದು ನಿಮ್ಗೆ ಪುನಗಮಾರನ ಹಳ್ಳಿದು ಕನ್ಸ್ಟ್ರಕ್ಷನ್ ಆಗ್ತಾ ಇರೋಂಥ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆ ನೋಡಿ, ಮುಂದೆನೆ ಕಾಣ್ತಾ ಇದೆ. ನಾನು ಝೂಮ್ ಮಾಡಲ್ಲ, ಹಂಗೆ ನೋಡಿ, ಯಾಕಂದ್ರೆ ನಾನು ವೆಹಿಕಲ್ ಓಡಿಸ್ತಾ ಇದ್ದೀನಿ, ಸೊ ನಾನು ಝೂಮ್ ಮಾಡೋಕ್ಕಾಗಲ್ಲ. ಜಿಗ್ ಜ್ಯಾಕ್ ಇದೆ ರೋಡು, ಬ್ಯೂಟಿಫುಲ್ ರೋಡ್, ಏನು ತೊಂದರೆ ಇಲ್ಲ. ಇದಾದ ನಂತರ ನಾನು ಸೌತ್ ಝೋನ್ ಎಲ್ಲ ಮುಗಿಸಿದ ನಂತರ ನಾನು ಬರೋ ಸಂಚಿಕೆಯಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಸ್ವಾಮಿ, ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇನೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಮತ್ತೆ ಲೈಕ್ ಬಟನ್ನ ಒತ್ತಿ. ಓಕೆ, ಆಮೇಲೆ ಇನ್ನೊಂದೇನೆಂದ್ರೆ ಕಾಮೆಂಟ್ಸಲ್ಲಿ ಕಾಮೆಂಟ್ಸ್ ಹಾಕಿ. ಕಾಮೆಂಟ್ಸ್ ಹಾಕಿದ್ರೆ ತಾನೇ ನಮಗೂ ಗೊತ್ತಾಗೋದು, ಸರಿ ತಾನೇಮ್ಮ ಓದ್ತಿರೋದು.
ಕಾಮೆಂಟ್ ಸೆಕ್ಷನಲ್ಲಿ ಹಾಕಿದ್ರೆ ನಮಗೂ ಗೊತ್ತಾಗುತ್ತೆ. ಆಮೇಲೆ ಬರುವಂಥ ಸಂಚಿಕೆಗಳಲ್ಲಿ ನಾನು ಇವಾಗ ಸೌತ್ ಝೋನಲ್ಲಿ ಏನೈತೆ ಅದನ್ನೆಲ್ಲ ತೋರಿಸಿದ್ದೀನಿ. ಇನ್ನೇನು ಬರುವಂಥದ್ದೆಲ್ಲ ನಾರ್ತ್ ಈಸ್ಟ್ ವೆಸ್ಟ್ ಅದ್ರದ್ದೆಲ್ಲ ರೆಡಿ ಆಗ್ತಾ ಇದೆ. ಇನ್ನು ಎಡಿಟಿಂಗ್ ಪ್ರೋಸೆಸ್ಸಲ್ಲಿ ಐತೆ, ಅದನ್ನು ತೋರಿಸ್ತೀನಿ. ಅದು ಪ್ರೋಸೆಸ್ಸಲ್ಲಿ ಐತೆ. ಎಡಿಟಿಂಗ್ ಅಂದರೆ ಆಡಿಯೋ ಅದು ಮಾತ್ರ, ಇನ್ನೇನು ಬೇರೆ ಎಡಿಟಿಂಗ್ ಇರಲ್ಲ. ಏನಾದ್ರು ರಾ ಫುಟೇಜ್ ಎಲ್ಲ ಡೈರೆಕ್ಟಾಗಿ ಏನೈತೆ ಎಲ್ಲ ರೆಡಿ ಆಗ್ತಾ ಇದೆ ಇದು. ಇದು Punugamaranahalli. ಇಲ್ಲಿ ರೋಡ್ ಚೆನ್ನಾಗೇ ಇದೆ ರೀ. ಅಂದ್ರೆ ಏನು ಅಂತ ದೊಡ್ಡದೇನಿಲ್ಲ, ಇನ್ ಫ್ಯೂಚರ್ ದೊಡ್ಡದಾಗುತ್ತೆ ರೋಡು. ಎಲ್ಲ ಕಡೆ ಫಾರಂ ಇದೆ. ಈ ಕಡೆ ಕಟ್ತಾ ಇದ್ದಾರೆ, ಕಟ್ಟೆ ಎಲ್ಲ ಇದೆ. ಆ ಕಡೆಯಿಂದ ಎಂಟ್ರೆನ್ಸ್ ಇರೋದು ಇದು. ಏನಾದ್ರು ರೈಟ್ ಸೈಡ್ ಎಂಟ್ರೆನ್ಸ್ ಇದೆಯಾ ನೋಡಿ. ನೋಡಿ. ಸ್ವಲ್ಪ ರೋಡು ಚಿತ್ರ ವಿಚಿತ್ರವಾಗೈತೆ, ಏನು ತೊಂದರೆ ಇಲ್ಲ. ಇದು ಇನ್ನೂ ರೆಡಿ ಆಗ್ತಾ ಇರೋಂಥದ್ದು. ಒಂದು ಸ್ವಲ್ಪ ಹುಷಾರ. ಏನು ರೈಟ್ ರೈಟ್ ರೀ, ಅಲ್ಲಿಂದಾನೆ ಹೋಗ್ಬೋದಲ್ಲ, ಅಲ್ಲಿ ಮೇನ್ ರೋಡ್ ಐತೆ. ನೀವೇನ್ರಿ ಈ ಕಡೆ ಕರ್ಕೊಂಡ್ಬಂದ್ಬಿಟ್ಟು ನಿಮ್ಮ ನೋಡ್ರಿ, ಅಲ್ಲೈತೆ ಆ ಕಡೆ ರೋಡು. ನಾನು ಹೋಗ್ತಾ ಇದ್ದೆ ಅಲ್ಲ. ಇದು ಕಚ್ಚಾ ರೋಡ್ ರೀ, ಪಕ್ಕದಲ್ಲಿ ಪಕ್ಕಾ ರೋಡ್ ಐತೆ. ಇದರಿಂದ ಬನ್ನಿ ದಯವಿಟ್ಟು, ನಿಮ್ಮ ಥರ ಸರ್ಕಸ್ ಮಾಡಕ್ ಹೋಗ್ಬೇಡಿ. ಯಾಕೆ ಬೇಕು ಇದೆಲ್ಲ ಮಳೆ ಬಿದ್ದಿ ಇದಾಗಿ ಆಗಿರೋಂಥದ್ದು. ನೋಡಿ ಇಲ್ಲಿ ಒಂದು ಸುಮಾರಾಗಿರೋ ರೋಡು, ಈ ಕಡೆನೂ ಕಚ್ಚಾ ರೋಡೆ, ಏನಂತ ರೋಡ್ ಏನಿಲ್ಲ. ಓಹೋ, Punugamaranahalli ರೋಡ್ ಇದು. ನಾನು ಎರಡನೇ ಕಾರೆಲ್ಲ ಹತ್ತಿಸ್ತಾ ಇದ್ದೀನಿ. ಅದಕ್ಕೆ ಹೇಳಿದ್ ನಾನು, ಕಾರಲ್ಲಿ ಬರಕ್ ಹೋಗ್ಬೇಡಿ, ದಯವಿಟ್ಟು ಬೈಕಲ್ಲಿ ಬನ್ನಿ. ಇದಕ್ಕಿನ್ನ ಯಾವುದು ಗೇಟ್ ಗೇಟ್ ಏನು ಕಟ್ಟಿಲ್ಲ, ಇದು ಯಾವುದು ಕಂಪ್ಲೀಟ್ ಆಗಿರೋ ಮಟ್ಟ ಕಾಣೆ. ನೋಡಿದ್ರೆ ಗೊತ್ತಾಗ್ತಾ ಐತೆ. ಯಾವ ಸೆಕ್ಯೂರಿಟಿನೂ ಇಲ್ಲ, ಏನೂ ಇಲ್ಲ. ಇದನ್ನ ಇನ್ನೂ ಭಯಂಕರ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ. ಹಂಗೆ ಕತೆ ಇದು ನೋಡಿ. ಈ ಕಡೆನೂ ಅಷ್ಟೇನೆ. ಬಟ್ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸ್ ಮಾತ್ರ ಮಾತಾಡೋಂಗಿಲ್ಲ ರೀ, ಅಂಥ ಮೆಟೀರಿಯಲ್ಸ್ ಇದೆ ನೋಡಿ. ಇದೊಂದು, ಈ ಕಡೆ ಒಂದು, ಎರಡು ಕಡೆ ಇದೆ. ನೋಡ್ರಿ, ಆನಲ್ಲಿ ಐತಾ ನಂದು ಇದು ಮೊಬೈಲ್ ಆನಲ್ಲಿ ಐತಾ? ಹಾಂ, ರೆಕಾರ್ಡಿಂಗ್ ಆಗ್ತಾ ಇದೆಯಲ್ಲ, ಯಾಕಂದ್ರೆ ಚಾರ್ಜ್ಗೆ ಹಾಕಿದ್ದೀನಲ್ಲ, ಗೊತ್ತಾಗಲ್ಲ. ನೋಡಿ, ಇದು 14 ಫ್ಲೋರ್ಸ್ ಇನ್ನೂ ರೆಡಿ ಆಗ್ತಾನೆ ಇದೆ.
ನನ್ನ ಕೈಯಲ್ಲಿ ಇಟ್ಕೊಂಡು ರೆಕಾರ್ಡಿಂಗ್ ಮಾಡ್ತಾ ಇದ್ದೀರ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾನು ಹಂಗೆ ಎದೆಗೆ ಹಾಕ್ಕೊಂಡು ಕ್ಲೀನಾಗಿ ತೋರಿಸ್ತಾ ಇದ್ದೀನಿ. ಇನ್ನು ರೆಕಾರ್ಡಿಂಗ್ ಆಗ್ತಾನೆ ಇದೆ ನೋಡಿ. ಎಷ್ಟು 1 2 3 4 5 6 7 8 9 10 11 12 13 14 14 ಫ್ಲೋರ್ ಇದೆ. ಇಲ್ಲೆಲ್ಲ ಯಾವುದು ಜಾಸ್ತಿ ವಿಂಗು ಗಿಂಗು ಅಂತ ಏನೂ ಇಲ್ಲ. ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಇದೆರಡೂ ಇದು ಡಬಲ್ ಬೆಡ್ರೂಮ ಸಿಂಗಲ್ ಬೆಡ್ರೂಮ ಕೇಳಿ ನೋಡ್ತೀನಿ ನಾನು. ರೆಡಿ ಆಗ್ತಾ ಇರೋದು. ಇದೆರಡೂ ಡಬಲ್ ಬೆಡ್ರೂಮಾ ಸಿಂಗಲ್ ಬೆಡ್ರೂಮಾ? Single bedroom. Kannada, Hindi, Tamil, Telugu, Hindi वाले हैं दोनों भी खाली सिंगल बेडरूम है, कौन सा भी डबल बेडरूम नहीं है। ये विंग, ये बी विंग। ओहो, ये है और ये बी है। ये अभी क्या अभी लेट होगा तो कम से कम ये सी होगा। ओहो, ये दोनों मिला के ये ब्लॉक है। Okay okay okay, ಇದು ಎರಡು ಸೇರಿಸಿ ಎ ಬ್ಲಾಕು ಇನ್ನೂ ರೆಡಿ ಆಗ್ತಾ ಇದೆ. ಕೆಲಸ ನಡೀತಾ ಇದೆ ರೀ, ಕೆಲಸ ನಡೀತಾ ಇಲ್ಲ ಅಂತ ಅಲ್ಲ, ಪ್ರತಿ ದಿನನಿತ್ಯ ಕೆಲಸ ನಡೀತಾ ಇದೆ. ಭಾಳ ಚೆನ್ನಾಗಿದೆ, ಬ್ಯೂಟಿಫುಲ್. ಇದೆಲ್ಲ ಎ ವಿಂಗು. ಈ ಕಡೆ ಎಲ್ಲ ಜಾಗ ಇದೆ ವಿಸ್ತಾರವಾಗಿ, ಕೆಲಸ ನಡೀತಾ ಇದೆ ನೋಡಿ. ಇನ್ನ ಎಲ್ಲ ಮಣ್ಣು ಮಣ್ಣು ಈ ಥರ ಇದೆ. ಕೆಳಗಡೆ ಎಲ್ಲ ಪಾರ್ಕಿಂಗ್ ಎಲ್ಲ ಇದೆ. ಇದೆಲ್ಲ ಸಿಂಗಲ್ ಬೆಡ್ರೂಮೇ ಅಂತೆ, ಇದೇನು ಡಬಲ್ ಬೆಡ್ರೂಮ್ ಅಲ್ಲ. ನಾನು ಹಂಗೆ ತೋರಿಸ್ತೀನಿ ನೋಡಿ. ಆಮೇಲೆ ಈ ಕಡೆ ನಿಮಗೆ ಪ್ರಕೃತಿ ನೋಡಿ ಹೆಂಗೈತೆ, ಅದನ್ನು ತೋರಿಸ್ತೀನಿ. ನೀವು ಯಾವ ಜಾಗದಲ್ಲಿ ಬಂದು ಇರ್ತೀರಾ ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಈ ಜಾಗ ನೋಡಿ. ಹಾಂ, ಎಷ್ಟು ದೊಡ್ಡದಾಗೈತೆ. ಅಯ್ಯೋ ರಾಮ, ಇವರೇನೋ ಇದೆಲ್ಲ ಹಾಕಿಕ್ಕವ್ರೆ ನೋಡಿ. ಇಲ್ಲಿ ಪಕ್ಕದಲ್ಲೆಲ್ಲ ಫಾರಮ್ ಇದೆ, ಆಯಿತಾ. ನೋಡಿ ಎಷ್ಟು ವಿರಾಳವಾಗೈತೆ ಜಾಗ. ನಾನೊಂದು ಸ್ವಲ್ಪ ಹೊತ್ತು ಸೈಲೆಂಟ್ ಆದರೆ ನಿಮಗೆ ನೋಡಿ ಎಲ್ಲ ಪಕ್ಷಿಗಳ್ದೆಲ್ಲ ಸೌಂಡ್ ಕೇಳಿಸುತ್ತೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕೆಳಗಡೆ ಕೋಗಿಲೆ, ಕೋಗಿಲೆ ನೋಡಿ, ಕೋಗಿಲೆ ನೋಡಿ. ನಾನು ಝೂಮ್ ಮಾಡಿ ತೋರಿಸ್ತೀನಿ ತಾಳಿ, ಝೂಮ್ ಮಾಡಿ ತೋರಿಸ್ತೀನಿ, ಹಂಗೆ ಇರಿ. ನೋಡಿ ನೋಡಿ, ಇಲ್ಲಿದೆ ನೋಡಿ, ಕೋಗಿಲೆ ಇದೆ ನೋಡಿ, ನೋಡಿ ನೋಡಿ, ಕಾಣಿಸ್ತಾ ಇದೆಯಾ? ಇನ್ನೂ ಝೂಮ್ ಬೇಡ. ನೋಡಿ ನೋಡಿ ನೋಡಿ, ಅಲ್ಲಿದೆ ನೋಡಿ, ಕಾಣಿಸ್ತಾ ಇದೆಯಾ? ಇದು ರೀ ಪ್ರಕೃತಿ ಅಂದರೆ ರೀ.
ಇದನ್ನು ನಾನೀಗ ಹಿಂಗೆ ತೋರಿಸ್ತೀನಿ. ಇಲ್ಲೆಲ್ಲ ಮಸ್ತಿದೆ ಜಾಗ. ಇಲ್ಲೆಲ್ಲ ಸಿಂಗಲ್ ಬೆಡ್ರೂಮ್, ನಾನು ಹೇಳಿದ್ನಲ್ಲ, ಇದೆಲ್ಲ ಸಿಂಗಲ್ ಬೆಡ್ರೂಮು, ಅದು ಸಿಂಗಲ್ ಬೆಡ್ರೂಮ್. ಇದು ಎ ವಿಂಗು, ಅದು ಬಿ ವಿಂಗ್. ಇದು ಪನಗಮಾರನಹಳ್ಳಿ, ಪುನಗಮಾರನಹಳ್ಳಿನೋ ಪನಗಮಾರನಹಳ್ಳಿನೋ. ಅಲ್ಲಿಂದ ಇಲ್ಲಿಗೆ ಬರೀ 3 ಕಿಲೋಮೀಟ್ರ್, ಜಾಸ್ತಿ ಏನು ದೂರ ಇಲ್ಲ. ಫಸ್ಟು ನಾವು ಬರುವಾಗ 13 ಕಿಲೋಮೀಟ್ರು, then ಅದಾದಮೇಲೆ 6.6 ಕಿಲೋಮೀಟ್ರ್ ಅಲ್ಲಿಂದ ಅಲ್ಲಿಗೆ ಹತ್ತಿರದಲ್ಲೇ ನೀವು ಬುಕ್ ಮಾಡ್ಕೊಬೋದು. Then ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ. ಈಗ ನನಗಿಷ್ಟ ಆಗಿರೋದು ಯಾವುದು, ಅದು ನನ್ನ ಅನಿಸಿಕೆ. ಫಸ್ಟ್ ಬಂದು ಕೆಂಚನಾಪುರ, ಕೆಂಚನಾಪುರ ಗ್ಯಾಪ್ನ ಇರಬೇಕು. ಕೆಂಚ ಕೆಂಚ ಕೆಂಚಾಲು ಮಂಚಾಲು, ಓಕೆ. ಮುದ್ದೆ ಗ್ಯಾಪ್ನ ಇಟ್ಕೊಳ್ಳಿ, ಮುದ್ದೈನಪಾಳ್ಯ. ಫಸ್ಟು ಕೆಂಚ ಗ್ಯಾಪ್ನ ಇಟ್ಕೊಳ್ಳಿ, ಎರಡನೇದು ಮುದ್ದೆ ಗ್ಯಾಪ್ನ ಇಟ್ಕೊಳ್ಳಿ, ಇನ್ನೊಂದು ಮೂರನೇದು ಪನಗಮಾರನಹಳ್ಳಿ. ಪಾಂಡುರಂಗನ್ ಗ್ಯಾಪ್ನ ಇಟ್ಕೊಬಿಡಿ, ಅದು ಬೆಸ್ಟು, ಆಯಿತಾ. ಫಸ್ಟು ಕೆಂಚಾಪುರಕ್ಕೆ ಹೋಗೋದು. ಅಲ್ಲಿಗಿಂತ ನನಗೆ ಮುದ್ದೈನಪಾಳ್ಯನಲ್ಲಿ ದೊಡ್ಡದಾಗಿದೆ, ಬಟ್ ಕೆಂಚಾಪುರದಲ್ಲಿ ಭಾಳ ಚೆನ್ನಾಗಿದೆ ಅಲ್ವೇನ್ರಿ? ನೋಡಿದ್ರ ಕೆಂಚಾಪುರ. ಈಗ ನಮ್ಮ ಯಜಮಾನರು ಸರಿಯಾಗಿ ಈಗ ಹೇಳೋಕ್ಕೆ ಕಷ್ಟಪಡ್ತಾಯಿದ್ರು. ನೋಡಿ, ಇನ್ನು ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ. ಕಬ್ಬಣಗಳು, ಟೈಲ್ಸ್ಗಳು, ಮೆಟೀರಿಯಲ್ಸ್ಗಳೆಲ್ಲ ಇದೆ. ಸೊ ನಮ್ಮ ಕೆಂಚಾಪುರದಲ್ಲಂತೂ ಕಂಪ್ಲೀಟ್ ಆಯ್ತು ರೀ. ಅದೇ ಹೆಚ್ಚು ಕಡಿಮೆ ಒಂದು 65-80% ಕಂಪ್ಲೀಟ್ ಆಗಿದೆ, 80-85%. ನಮ್ಮ ಅದಾದಮೇಲೆ ಮುದ್ದಯ್ಯನಪಾಳ್ಯನಲ್ಲಿ ಅಲ್ಲೂ ಕಂಪ್ಲೀಟ್ ಆಗ್ತಾಯಿದೆ, ಅಲ್ಲೂ ಕೆಲಸ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಇದು ಬಂದು ಈಗ Punugamaranahalli, ಇದು ಒಂದು 45% ಅಂದ್ಕೊಳ್ಳಿ, ಯಾಕಂದರೆ ಆಚೆ ಎಲ್ಲ ಆಗಿದೆ, ಇನ್ನು ಒಳಗಡೆನೇ ಮೇನ್ ಇರೋದು. ನಾವು ಮೇಡಮ್ನವ್ರು ಇಬ್ಬರು ಬಂದಿದ್ದೀವಿ. ಆಯಿತು, ಇಲ್ಲಿಂದ ಈಗ ಸಿಟಿಗೆ ಓಡೋದು. ಓಕೆ, ನಾವು ಬೆಳಗ್ಗೆ ಬಿಟ್ಟಾಗ ಎಷ್ಟೊತ್ತು? ಒಂದು 10 o'clock, 10:30ಗೆ ನಾವು ಮನೆ ಬಿಟ್ಟು. ನೋಡಿ, ನಾನು 3 ಸೈಟು ನೋಡಿ ಈಗ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಅಂದರೆ ಈಗ 1:15 ಈಗ ಟೈಮ್. ಸೊ ಒಂದು 10:30 ಅನ್ನೋದಕ್ಕಿಂತ 10 o'clock ಅಂದ್ಕೊಳ್ಳಿ, 11, 12, 1. ಸೊ 3 ಗಂಟೆ, 3 ಜಾಗಕ್ಕೆ 3 ಗಂಟೆ.
ಈಗ ಬ್ಯಾಕ್ ಟು ಪೆವಿಲಿಯನ್, ಅಂದರೆ ನಾನು ಮನೆಗೆ ವಾಪಸ್ ಬರ್ತೀನಿ. ಇಲ್ಲಿ ಸ್ವಲ್ಪ ರೋಡು ಸ್ವಲ್ಪ ಹುಷಾರಾಗಿ ಹೋಗಿ, ಯಾಕಂದರೆ ಇದೆಲ್ಲ ಸ್ವಲ್ಪ ಮಳೆ ಹೆವಿ ಬಂತಲ್ಲ, ಸೊ ಸ್ವಲ್ಪ ತೊಂದರೆ ಇದೆ. ಪಾಪ ಇಲ್ಲಿರೋ ಜನಗಳು ಅವರೂ ಕೆಲಸ ಮಾಡ್ತಾನೆ ಇದ್ದಾರೆ. They are doing their best to do as soon as possible. ಸರ್ಕಾರದಿಂದ ಪ್ರತಿಯೊಂದು ವಸ್ತುಗಳನ್ನು ಅತಿ ಉನ್ನತವಾದಂತಹ ಕ್ಯಾಟಗರಿನಲ್ಲಿ ಅವರು ಕೊಡ್ತಾ ಇದ್ದಾರೆ. ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ತಾತ, ವಿಜಯನಗರಕ್ಕೆ ಹೋಗ್ಬೇಕು, ಯಾವ ಕಡೆಯಿಂದ ಹೋದ್ರೆ ಹತ್ರ? ಹಾ, thanks ತಾತ. ಸುಮ್ಮನೆ ಮಾತಾಡ್ಬೇಕು ಅನ್ನಿಸ್ತು ತಾತಪ್ಪನ ಹತ್ರ, ಪಾಪ ಒಬ್ಬರೇ ಇರ್ತಾರಲ್ಲ ಅದಕ್ಕೋಸ್ಕರ ಸೊ ಮಾತಾಡ್ದೆ. ನೋಡ್ರಿ, ಪ್ರಪಂಚದಲ್ಲಿ ಅದನ್ನು ದೇವರು ಮನುಷ್ಯನಿಗೆ ಬಾಯಿ ಕೊಟ್ಟಿದ್ದಾನೆ, ಚೆನ್ನಾಗಿ ಮಾತಾಡು, ಅಣ್ಣ ಅಪ್ಪ ಅಕ್ಕ ತಂಗಿ ಎಲ್ಲರನ್ನೂ ಮಾತಾಡ್ಸು. ಎಷ್ಟು ಚೆನ್ನಾಗಿ ಮಾತಾಡ್ಸ್ತೀರೋ ನಿಮ್ಗೆ ಅಷ್ಟೇ ಚೆನ್ನಾಗಿ ಉತ್ತರ ಸಿಗುತ್ತೆ. ಮಾತಾಡ್ಸಿ, ಏನು ತೊಂದರೆ ಇಲ್ಲ. ಯಾಕಯ್ಯ ನನ್ಗೆ ಮಾತಾಡ್ತೀಯಾ ಅಂತ ಕೇಳ್ತಾರ? ಇಲ್ಲ. ಸೊ ಮಾತಾಡಿ. ನನ್ನ ಗಾಡಿ ಮುಂದೆ ಯಾಕೆ ಹೋಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ, ಮೋಸ್ಟ್ಲಿ ಹಿಂದೆ ಭಾಳ ಜಾಸ್ತಿ ಆಗೈತೆ. ಈಗ ನಾವು ಲೊಕೇಶನ್ ಹಾಕೊಳ್ಳೋಣ ಮನೆಗೆ, ಯಾವ ಕಡೆಗೆ, ಈಗ ಬಲಗಡೆಕೋ ಎಡಗಡೆಕೋ ನಿಮ್ಮ ಫೋನ್ ಕೊಡಿ, ವಿಜಯನಗರ ಅಂತ ಹಾಕೊಳ್ಳೋಣ. ನೋಡಿ, ಇಲ್ಲಿಂದ 19 ಕಿಲೋಮೀಟ್ರು. ಏನು ಸಮಯ ಇಲ್ಲೆಲ್ಲ ಬಲಗಡೆ ತೋರಿಸ್ತೈತೆ, ಈ ಕಡೆಯಿಂದ ಶಾರ್ಟ್ ಕಟ್ ಏನೋ ಐತೆ. ಅದೇ ಮುದ್ದಯ್ಯನಪಾಳ್ಯ ಅಲ್ಲಿಗೆ ಹೋಗ್ಬೇಕು. ತೊಗೊಳ್ಳಿ, ರೀಸೆಂಟ್ರ್ ಮಾಡಿ. ನಾವು ಬಂದಿದ್ದು ಹಿಂಗಲ್ವಾ? ಹಾಂ, ಹಿಂಗೆ ಹೋಗೋಣ ಹಂಗಾದ್ರೆ. ಹಾಂ, ಈ ಕಡೆಯಿಂದ ಹೋದ್ರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೋಡೋಣ. ನೋಡಿ ಹಂಗೇನ ಎಷ್ಟು ಕಿಲೋಮೀಟ್ರ್ ಆಗುತ್ತೆ. ಹಾಂ, ಈ ಕಡೆ ನಾನು ತೋರಿಸ್ತಾ ಇರೋದು ಸರಿ. ಇದು ನೋಡಿ, ವಿಡಿಯೋ ಆನಲ್ಲಿ ಐತಾ? ವಿಡಿಯೋ ಆನಲ್ಲಿದೆ. ಸೊ 3 ಸೈಟ್ಗಳು ನೀವು ನೋಡಿದ್ರಿ. 3 ಸೈಟ್ಗಳು ನೋಡಿದ್ಮೇಲೆ ದಯವಿಟ್ಟು ಬೇಕಾಗಿರುವಂತಹ ದಾಖಲೆಗಳನ್ನ ರೆಡಿ ಮಾಡ್ಕೊಳ್ಳಿ. ದಾಖಲೆಗಳನ್ನ ರೆಡಿ ಆದ್ಮೇಲೆ ಮನೆಗಳೆಲ್ಲ ಖಾಲಿ ಇದೆ ಅಂದ್ರೆ ಎಲ್ಲ ಖಾಲಿ ಇಲ್ಲ ರೀ, ಭಯಂಕರ ಬೇಗ ಬೇಗ ಎಲ್ಲ ತುಂಬ್ಕೋತಾ ಇದೆ. ನಾನು ಇರೋದು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಬರುವಂಥ ಸಂಚಿಕೆಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ 3 ಪಾರ್ಟ್ 4 ಪಾರ್ಟ್ ಬರುತ್ತೆ. ಇಲ್ಲಿಂದ ಬಲಗಡೆ ಅಲ್ವಾ, ಹೆಂಗ್ರಿ ಈ ಕಡೆ ಈ ಕಡೆ ಅಲ್ಲಿ 3-4 ಪಾರ್ಟ್ ಬರುತ್ತೆ. ಏನಂತ, ಒಂದು ಯಾವ್ಯಾವ ಜಾಗದಲ್ಲಿ ಇದೆ ಅಂತ ಒಂದು ಇದಿದೆ, ಅಂದರೆ ಒಂದು ವೆಬ್ ಪೇಜ್ ಬರುತ್ತೆ. ಆಮೇಲೆ ನೀವು ಯಾವ ಜಾಗದಲ್ಲಿ ಆಯ್ಕೆ ಮಾಡ್ತೀರಾ ಅದನ್ನೆಲ್ಲ ಅಲ್ಲಿ ನೋಡಿಕೊಂಡು, ಅದಾದಮೇಲೆ ಎಷ್ಟು ಜಾಗದಲ್ಲಿ ಎಷ್ಟು ಮನೆಗಳು ಕಟ್ಟಿದ್ದಾರೆ ಅದೊಂದು ವೆಬ್ಸೈಟ್ ಅದರಲ್ಲೇ ಬರುತ್ತೆ. ಅದಾದಮೇಲೆ ಏನು ನೋಡ್ರಿ, ತೆಂಗಿನ ಮರನ ಈ ಥರ ಹಾಕ್ಬಿಟ್ಟಿದ್ದಾರೆ, ಯಾಕ್ರಿ ಚೆನ್ನಾಗಿಲ್ವಾ ಇದು? ಅಂದರೆ ತೆಂಗಿನ ಮರ ರೀ ಅದು, ಹೆಂಗಂದ್ರೆ ಹಂಗೆ ಇಟ್ಬಿಟ್ಟವ್ರೆ, ಎತ್ಕೊಂಡು ಹೋಗ್ಬೋದಾ? ಅದಾದ ನಂತರ ಅಲಾಟ್ಮೆಂಟ್ ಆಗೋದಕ್ಕಿಂತ ಮುಂಚೆ ನೀವು ಅಪ್ಲಿಕೇಶನ್ನ ತುಂಬ್ಕೋಬೇಕು. ಅಪ್ಲಿಕೇಶನ್ ತುಂಬಾದ್ಮೇಲೆ ನಿಮಗೆ ನಾನು ಹೇಳಿದ್ನಲ್ಲ, IDBI bank ಹೋಗ್ಬಿಟ್ಟು ಅಮೌಂಟ್ ಕಟ್ಟಿ ನಿಮಗೆ ಒಂದು ನಂಬರ್ ಬರುತ್ತೆ. ನಂಬರ್ ಬಂದಮೇಲೆ ಯಾವ ಮನೆ ನೀವು ನೋಡಿರ್ತೀರ ಆ ಮನೆನ ಆನ್ಲೈನಲ್ಲೇ ನೀವು OTP ಮುಖಾಂತರ ಅದನ್ನು ಖಚಿತಪಡಿಸ್ಕೋಬೇಕು. ಓಕೆ, ಇದೇ ಸಂಚಿಕೆನ ನಾನು ಹಿಂದಿನಲ್ಲೂ ಹಾಕ್ತೀನಿ. ಅಲ್ಲಿ ವಾಯ್ಸ್ನ ತೆಗೆದು ನಾನು ಹಿಂದಿ ಮತ್ತು ಆಂಗ್ಲ ಭಾಷೆಯಲ್ಲಿ ನಾನು ಪ್ರಯತ್ನ ಪಟ್ಟು ಅದನ್ನು ಹಾಕ್ತೀನಿ. ಓಕೆ, ಈಗ ನಾವು AXಗೆ ಹೋಗ್ತಾ ಇದ್ದೀವಿ. ಹಿಂದೆ ಸೌತ್ ಝೋನ್ದು ಮೋಸ್ಟ್ಲಿ ನಾನು ಎಲ್ಲ ಕವರ್ ಮಾಡಿದ್ದೀನಿ. ಇನ್ನೂ ನೋಡ್ತೀನಿ ಸೌತ್ ಝೋನ್ ಯಾವುದಾದ್ರು ಇತ್ತು ಅಂದರೆ ಅದನ್ನು ಹೇಳ್ತೀನಿ. ಈಗ ಅಟ್ ಪ್ರೆಸೆಂಟ್ 4 ಆಗಿದೆ. ಒಂದು ದೇವಗೆರೆದಾಗಿದೆ, ಒಂದು ಕೆಂಚಾಪುರದಾಗಿದೆ, ಮುದ್ದಾಯನಪಾಳ್ಯದಾಗಿದೆ, ಪನಗಮಾರನ ಹಳ್ಳಿದ ಆಗಿದೆ. ಇನ್ನು ಉಳ್ಕೊಂಡಿರೋದು 19 ಸೈಟ್ ಇದೆ. ಬಲಗಡೆನ ಎಡಗಡೆನಪ್ಪ? ನಮ್ಮ ಮೇಡಮ್ನವರು ಸ್ವಲ್ಪ ಮೆಲ್ಲಿಗೆ ನೋಡ್ತಾರೆ. ಬಂದು ಹಂಗೆ ಬಂದು ಹಂಗೆ ಹೋದೋ, ಇವ್ರು ಹಿಂಗೆ ಹೋಗಿ ಅಂತವ್ರೆ. ಎಲ್ಲ ಒಂದೇನೆ. ಇದೊಂದು ಸರ್ಕಲ್ ನೋಡಿ, ಇಲ್ಲಿ ಬಸ್ ಬರುತ್ತೆ, ಇಲ್ಲಿ ಲೆಫ್ಟ್ ಅಲ್ಲ ನೋಡಿ. ಇದೆಲ್ಲ ನಿಮಗೆ ಗೊತ್ತಾಗ್ಲಿವೆ ಅಂತಾನೆ ನಾನು ನಿಮಗೆ ಇದನ್ನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಿಮಗೂ ಈಸಿ ಆಗುತ್ತೆ. ನೀವು ಬೈಕಲ್ಲಿ ಬಂದ್ಬಿಡಿ ದಯವಿಟ್ಟು, ಪ್ರತಿಯೊಬ್ಬರು ಕೇಳ್ಕೊಳ್ಳೋದ್ರಿಂದನೇ ಬೈಕಲ್ಲಿ ಬನ್ನಿ, ಕಾರಲ್ಲಿ ಬರೋಕೆ ಹೋಗಬೇಡಿ. ಕಾರಲ್ಲಿ ಬಂದರೆ ಏನಾಗುತ್ತೆ ಅಂದರೆ ನಿಮ್ಗೆ ಕನ್ಫ್ಯೂಸ್ ಆಗಿ ಕನ್ಫ್ಯೂಸ್ ಆಗಿ ಹೋಗ್ತೀರಾ. ಅದಲ್ಲದೆ ನಾನು ಲೊಕೇಶನ್ ಹಾಕ್ತೀನಿ, ನಾನು ಹೇಳ್ದಂಗೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಕೆಳಗಡೆ ಲೊಕೇಶನ್ ಹಾಕ್ತೀನಿ. ಆಮೇಲೆ ಸಾರಿ, CM 1 lakh housing scheme ಇದು. ಹಾಗೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ, ಅದ್ರ ಬಗ್ಗೆ ನಾನು ತಿಳಿಸ್ತೀನಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನಿಮಗೆ ಇರುವಂಥ ಸ್ಥಳದಲ್ಲಿ ನೀವು ಅದಕ್ಕೆ ಬೇಕಾಗಿರುವಂಥ ಲೋನ್ ತಗೊಂಡು ಮನೆ ಕಟ್ಟೋದಕ್ಕೆ ನಿಮಗೆ ಹೆಲ್ಪ್ ಮಾಡ್ತಾರೆ. ಅದನ್ನು ಯಾವ ಥರ ಮಾಡೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಹೆಂಗೆ, ಅದನ್ನು ನಾನು ಬರೋ ಸಂಚಿಕೆಗಳಲ್ಲೆಲ್ಲ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಕೆಳಗಡೆ ಐತೆ ನೋಡಿ ಸ್ವಾಮಿ, ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ ಸ್ವಾಮಿ, ಆಯಿತಾ? ಇಷ್ಟು ಹೇಳ್ತಾ ನಾನು ಈ ಸಂಚಿಕೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.